ಎಲ್ರಿಗೂ ನಮಸ್ಕಾರ. ಈ ಒಂದು ವಿಡಿಯೋದೊಳಗಡೆ ನಾವು ಪರಿಸರ ಸಂರಕ್ಷಣೆ ಬಗ್ಗೆ, ಹುಲಿಗಳ ಸಂರಕ್ಷಣೆ ಬಗ್ಗೆ, ಗಿಡ ಮರಗಳನ್ನು ನೆಡೋದ್ರಿಂದ ಏನೆಲ್ಲ ಉಪಯೋಗ ಇದೆ ಅಂತ, ಹಾಗೆ ಉತ್ತರ ಕರ್ನಾಟಕದಲ್ಲೇ ಹೆಸರುವಾಸಿಯಾದಂಥ ಕಪ್ಪತಗುಡ್ಡ, ಆ ಕಪ್ಪತಗುಡ್ಡ ಭಾರತ ದೇಶದಲ್ಲೇ ಪರಿಶುದ್ಧ ಗಾಳಿ ಕೊಡೋದ್ರಲ್ಲಿ ಎರಡನೇ ಸ್ಥಾನದಲ್ಲಿದೆ. ಅದನ್ನು ನಾವು ಯಾವ ರೀತಿ ಟ್ರೀಟ್ ಮಾಡ್ತಾ ಇದ್ದೀವಿ, ಪೊಲ್ಯೂಷನನ್ನೆಲ್ಲ ಹೆಚ್ಚಿಗೆ ಮಾಡಿ ಅಲ್ಲಿರೋ ವನ್ಯಜೀವಿಗಳಿಗೆ ಯಾವ ರೀತಿ ದುಷ್ಪರಿಣಾಮಗಳು ಆಗ್ತಾ ಇದ್ದಾವೆ, ಆ ಕಪ್ಪತಗುಡ್ಡವನ್ನು ನಾವು ಯಾವ ರೀತಿ ಟ್ರೀಟ್ ಮಾಡ್ತಾ ಇದ್ವಿ, ನಾವು ಕಪ್ಪತಗುಡ್ಡದಲ್ಲಿ ಯಾವೆಲ್ಲ ವನ್ಯಜೀವಿಗಳಿದ್ದಾವೆ, ಕಪ್ಪತಗುಡ್ಡ ಏನೆಲ್ಲ ಉಪಯೋಗ ಇದೆ, ಇದರೆಲ್ಲ ಸೊ ಇದರೆಲ್ಲದರ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ಇನ್ನೂ ಹೆಚ್ಚಿನ ಚರ್ಚೆಗಾಗಿ ನಾವು ವಿಜಯ ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಮೊದಲನೇದಾಗಿ ಪರಿಸರ ಸಂರಕ್ಷಣೆ ಯಾಕೆ ಮಾಡಬೇಕು ಮತ್ತು ಹೇಗೆ, ಪರಿಸರ ಸಂರಕ್ಷಣೆ ಅಂದರೆ ಏನು ಅಂತ.
ಪರಿಸರ ಸಂರಕ್ಷಣೆ ನಾವು ಯಾಕೆ ಮಾಡ್ಬೇಕಂತಂದ್ರೆ, ಎಲ್ಲ ಮೂಲಭೂತ ಸೌಕರ್ಯಗಳನ್ನು ಪರಿಸರದಿಂದ ನಾವು ಪಡ್ಕೊತೀವಿ. ಪರಿಸರಕ್ಕೆ ನಾವೇನು ನಮ್ಮ ಕೊಡುಗೆಗಳೇನೈತಿ, ಮನುಷ್ಯನ ಕೊಡುಗೆಗಳು ಪ್ರಕೃತಿಗೆ ಏನೈತಿ, ಗಾಳಿ, ಬೆಳಕು, ನೀರು ಪ್ರತಿಯೊಂದು ನಾವು ಪ್ರಕೃತಿಯಿಂದ ಪಡ್ಕೊಂಡು ಹೋಗ್ತೀವಿ.
ಕೊಡಕ್ಕೆ
ಬಟ್ ನಮ್ಮ ಕಡೆಯಿಂದ, ಮನುಷ್ಯರ ಕಡೆಯಿಂದ ಪ್ರಕೃತಿಗೆ ಏನೈತಿ ಲಾಭ?
ಅಲ್ಲ, ಕೊಡಕ್ಕೆ ಸಾಧ್ಯ ಐತಿ, ಬಟ್ ಮನುಷ್ಯ ಮಾಡಲ್ಲ ಅದನ್ನು
ಮನುಷ್ಯ ಮಾಡಲ್ಲ ಅಂತಂದ್ರೆ ಪ್ರಕೃತಿ ಇಲ್ದ ಮನುಷ್ಯ ಯಾವತ್ತೂ ಬದುಕಕ್ಕಾಗಲ್ಲ.
ಬದುಕಕ್ಕೆ.
ಮನುಷ್ಯ ಇಲ್ದ ಪ್ರಕೃತಿ ಯಾವತ್ತೂ ಸುಖವಾಗಿ ಬದುಕುತ್ತೆ. ಒಂದು ಕಾಡಿನ ಆರೋಗ್ಯ, ಆ ಕಾಡಿನ ಸ್ಥಿರತೆ ಕರೆಕ್ಟಾಗಿರ್ಬೇಕಂತಂದ್ರೆ ಅದ್ರದ್ದು ಒಂದು ಪರಿಸರ ಏನಿರ್ತೈತೆ ನೋಡು, ಅತಿ ಹೆಚ್ಚಾಗಿ ಗಿಡ ಮರಗಳು ಇರೋದ್ರಾಗಿಂದ ಆ ಪರಿಸರ ಆಗಿ ಪ್ರಕೃತಿ ತನ್ನ ತನ್ನಷ್ಟಕ್ಕೆ ತಾನ ಸಮೃದ್ಧಿಯುತವಾಗಿರ್ತೈತಿ. ಇದಕ್ಕೋಸ್ಕರ ನಾವು ಪರಿಸರ ಸಂರಕ್ಷಣೆ ಮಾಡಲೇಬೇಕು. ಇದೆಲ್ಲ ನಮ್ಮ ನಿಮ್ಮೆಲ್ಲರ ಆದ್ಯ ಕರ್ತವ್ಯ. ಅದೇ ಥರನ ಯುವ ಪೀಳಿಗೆಗಳಿಗೆ, ಸಣ್ಣ ಮಕ್ಕಳಿಗೆ, ಎಸ್ಪೆಷಲಿ ಸಣ್ಣ ಮಕ್ಕಳಿಗೆ ಮನೆಯೊಳಗೆ ನೀವು ಪೇರೆಂಟ್ಸು ಒಂದು ಆ ವಿದ್ಯಾಭ್ಯಾಸದ ಜೊತೆಗೆ ಮಕ್ಕಳಿಗೆ ಅತಿ ಹೆಚ್ಚಾಗಿ ಪಕ್ಷಿ ಪ್ರಾಣಿಗಳ ಬಗ್ಗೆ, ವನ್ಯಜೀವಿಗಳ ಬಗ್ಗೆ, ಪ್ರಕೃತಿ ಬಗ್ಗೆ ಒಂಚೂರು ನಿಮ್ಗೆ ಎಷ್ಟು ಗೊತ್ತಿರುತ್ತೆ ಅಷ್ಟು ಅವ್ರಿಗೆ ನಾಲೆಜ್ ತುಂಬಿಸ್ರಿ. ಅವ್ರಿಗೂ ಒಂದು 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 ಏಜಿಗೆ ಬಂದಾಗ ಪ್ರಕೃತಿ ಅಂದರೆ ಈ ಥರ ಇರುತ್ತೆ, ಪ್ರಕೃತಿ ನಾವು ಕಾಪಾಡ್ಕೋಬೇಕು ಅನ್ನೋದು ಒಂದು ಒಂದು ಥಾಟ್ ಮೂಡ್ತೈತಿ. ಸೊ ನಾನು ಎಲ್ಲರಿಗೂ ಹೇಳ್ಕೊಳ್ಳೋದೊಂದು, ಎಲ್ಲದೂ ಪಡ್ಕೊತೀವಿ ಪ್ರಕೃತಿಯಿಂದ, ಬಟ್ ಅದನ್ನು ನಾವು ಹಾಳು ಮಾಡೋದು ಬೇಡ. ಅದನ್ನು ಇನ್ನೂ ಹೆಚ್ಚಿಗೆ ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗುವಂಥ ಕೆಲಸ ನಾವು ಮಾಡ್ಬೇಕು. ಇಷ್ಟು ಪ ಪರಿಸರ ಸಂರಕ್ಷಣೆ ಮೂಲ. ಒಂದು ಒಂದೊಂದು ವಿಚಾರದೊಳಗೆ ಮನುಷ್ಯ ಎಲ್ಲ ಎಡವಾ ಕುಂತಾನ ಅಂತಂದ್ರೆ, ಆವಾಗಿನ ಕಾಲದಾಗೆಲ್ಲ ಕಾಡಿನ ಪ್ರದೇಶ, ಗ್ರಾಮಗಳ ಪ್ರದೇಶ ಏನಿರುತ್ತೆ, ಈಗಿನ ಕಾಲದೊಳಗೆ ಗ್ರಾಮ ಪ್ರದೇಶಗಳೇನದ ನೋಡಿ ಎಲ್ಲ ಒತ್ತುವರಿ ಪ್ರದೇಶಗಳಾಗ್ಬಿಟ್ಟವು. ಈಗ ಸರಿ ಸುಮಾರು ಒಂದು ಮುನ್ನೂರು ಮನೆಗಳಿರೋಂಥ ಒಂದು ಗ್ರಾಮ ಐತಂದ್ರೆ ಅದು ಈಗ ಪ್ರೆಸೆಂಟ್ ಜನ್ರೇಷನ್ ಇವಾಗ ಸ್ಥಿತಿ ಒಳಗೆ ಅದು ಒಂದು ಸಾವಿರವರೆಗೂ, ಸಾವಿರ ಜನಸಂಖ್ಯೆ ಸಾವಿರ ಮನೆಯವರೆಗೂ ಅದು ವಿಸ್ತಾರ ಆಗೈತೆ. ಯಾಕಂದ್ರೆ ಕಾಡುಗಳ ಸಂಖ್ಯೆ ಕಡಿಮೆ ಆಗ್ತಾ ಬಂದಂಗೆಲ್ಲ ಜನಗಳು ಅದನ್ನು ಕಾಡನ್ನು ಒತ್ತುವರಿ ಮಾಡಿಕೊಂಡು ಮಾಡಿಕೊಂಡು ಅಲ್ಲಿರೋ ಗಿಡಗಳನ್ನು, ಮರಗಳನ್ನು, ಸಸ್ಯರಾಶಿಗಳನ್ನು ನಾಶ ಮಾಡಕ್ಕೆ ಕುಂತಾರ. ಇದು ದಯವಿಟ್ಟು ಯಾರೂ ಮಾಡಕ್ಕೆ ಹೋಗ್ಬೇಡ್ರಿ ಅಂತೇಳಿ ನಾನು ಮನವಿ ಮಾಡ್ಕೊತೀನಿ.
ಈಗೊಂದು ಈಗ ರೀಸೆಂಟಾಗಿ ಒಂದು ನ್ಯೂಸ್ ಬಂತಲ್ರಿ, ಬೆಂಗಳೂರೊಳಗೆಲ್ಲ ಮೂವತ್ತೆರಡು ಸಾವಿರಗಳನ್ನ ಕಡೆ ಆತಾರ, ಒಂದೇನೋ ಒಂದು ರೈಲ್ವೆ ಟ್ರ್ಯಾಕ್ ಮಾಡಕ್ಕಂತಂದು.
ಹಾಂ, ಹೌದು ಹೌದು. ಹಾಂ, ಒಂದು ಒಂದು ಸಣ್ಣ ಸಸಿ ಹೆಮ್ಮರವಾಗಿ ಬೆಳಿಬೇಕಂತಂದ್ರೆ ಅದಕ್ಕೂ ಕಡಿಮೆ ಅಂತಂದ್ರೂ ಒಂದು ಇಪ್ಪತ್ತೈದರಿಂದ ಇಪ್ಪತ್ತೆಂಟು ವರ್ಷ ಕಾಲ ಅದು ಹೆಮ್ಮರವಾಗಿ ಬೆಳಿಬೇಕಂದ್ರೆ ಒಂದು ಆರೋಗ್ಯಕರವಾದ ಮರ ಅಂಥದ್ದು ಮೂವತ್ತೆರಡು ಸಾವಿರ ಮರಗಳನ್ನು ಕಡಿದು ಬೇರೆ ಬೇರೆ ಬಿಲ್ಡಿಂಗ್ಸ್ ಆಗಲಿ, ತಮ್ಮ ತಮ್ಮ ಕ ಕಲ್ಚರಿಗಾಗಲಿ ಯೂಸ್ ಮಾಡ್ಕೊಳಕ್ಕೆ ಕುಂತಾರಂದ್ರೆ ಇದು ಅತ್ಯಂತ ಹೀನಯ ಸಂಗತಿ ಅಂತ ನಾನು ಹೇಳ್ಬೋದು.
ಅದೆಷ್ಟು ಕಷ್ಟ ಬೆಳಿಬೇಕು.
ಒಂದಿಷ್ಟು ಜನಕ್ಕೆ ನದಿಗಳ ಬಗ್ಗೆ ನಮ್ಮ ಭಾರತ ಭಾರತ ದೇಶ ಸಾಂಸ್ಕೃತಿಕ ದೇಶ ಇದು. ಸಾಂಸ್ಕೃತಿಕ ದೇಶ ಅಂದ್ರೆ ಎಲ್ಲ ಒಂದು ವಿಚಾರದೊಳಗೆ ಸಂಸ್ಕೃತಿ ಅನ್ನೋದು ಪೂಜೆ ಪುನಸ್ಕಾರ ವಿಚಾರದೊಳಗೆ ನಮ್ಮ ದೇಶ ಇಡೀ ಜಗತ್ತಿನೊಳಗೆ ಸಂಸ್ಕೃತಿ ಉಳ್ಳಂಥ ದೇಶ ಅಂತಲೇ ಹೇಳಿದ್ರೆ ತಪ್ಪಾಗಲ್ಲ.
ಪ್ರತಿಯೊಂದೊಳಗೂ ದೇವ್ರು ಕಾಣ್ತೀವಿ.
ಈಗ ಈಗ mansoon ಸ್ಟಾರ್ಟ್ ಆಯ್ತು, ಎಲ್ಲ ಕೆರೆ ಕಟ್ಟೆಗಳು ತುಂಬಿದ್ರೂ ಕೂಡ ನಾವು ಹೋಗಿ ಪೂಜೆ ಮಾಡ್ತೀವಿ. ಎದಕ್ಕೆ ಪೂಜೆ ಮಾಡ್ತೀವಿ? ಆ ಪ್ರಕೃತಿನ ಒಂದು ದೇವ್ರ ರೂಪದೊಳಗೆ ಕಾಣೋಂಥ ಒಂದು ನಾವು ಭಾರತೀಯರು. ಬಟ್ ನಾವು ಇಲ್ಲಿ ಏನು ಮಾಡ್ತೀವಿ, ಅತಿ ಹೆಚ್ಚು ಈಗ ಜಲಚರ ಜೀವಿಗಳಿಗೆ ನಾವು ಪ್ಲಾಸ್ಟಿಕ್ ಎಲ್ಲ ಹಾಕ್ತೀವಿ. ಆ ಕಾಡಿನೊಳಗೆ ಹೋಗಿ ಪ್ಲಾಸ್ಟಿಕ್ ಏನಾದರೂ ನೀವು ಬಿಸಾಡಿದ್ರೆ ಸಸ್ಯಾಹಾರಿ ಪ್ರಾಣಿಗಳಾಗಲಿ ಮಾಂಸಾಹಾರಿ ಪ್ರಾಣಿಗಳು ಅದೇನೋ ಇನ್ ಕೇಸ್ ಅದ್ರೊಳಗೊಂದು ಒಂದು ಚೂರು ಏನಾದರೂ ಕಂಟೆಂಟ್ ಸಿಕ್ತು, ಆ ಒಂದು ಅದು ಫುಡ್ಡಿನ ಕಂಟೆಂಟ್ ಸಿಕ್ತ್ರೂ ಕೂಡ ಅದು ಕಂಟಿನ್ಯೂ ಆಗಿ ಆ ಪ್ಲಾಸ್ಟಿಕ್ನ ತಿನ್ನೋಕೆ ಜಾಸ್ತಿ ಇಷ್ಟಪಡ್ತೈತಿ. ಅದರಿಂದ ಅದಕ್ಕೆ ದೇಹಕ್ಕೆ ಏನಾಗುತ್ತೆ ಪರಿಣಾಮ ಬೀರುತ್ತೆ. ಇದನ್ನು ಯಾರೂ ಕೂಡ ಕರೆಕ್ಟಾಗಿ ವಿಚಾರ ಮಾಡ್ಕೊಳಕ್ಕೆ ಹೋಗಲ್ಲ. ಬಟ್ ಇನ್ನೊಂದು ನಾನು ತಿಳಿಸ್ಕೊಡೋದು ಒಂದು ನಿಮ್ಗೆಲ್ಲರಿಗೂ, ದಯವಿಟ್ಟು ಪ್ಲಾಸ್ಟಿಕ್ಕಿಂದೊಂದು ವಾಪಸ್ ನದಿಗಳಿಗೆ ಯಾವುದೇ ಥರ ತ್ಯಾಜ್ಯ ವಸ್ತುಗಳನ್ನು ಯಾವತ್ತೂ ನದಿಗಳಿಗೆ ಸೇರ್ಪಡೆ ಮಾಡೋಕೆ ಹೋಗ್ಬೇಡ್ರಿ. ಹಲವಾರು ಸರೀಸೃಪಗಳು ಜಲಚರ ಜೀವಿಗಳನ್ನು ಅಲ್ಲಿ ವಾಸ ಮಾಡ್ತಿರ್ತವೆ. ಅದರಿಂದ ಅದಕ್ಕೆ ಪ್ರಾಣಕ್ಕೆ ಕುತ್ತಾಗತ್ತೆ. ಅವು ಅವು ಏನಾದರೂ ಹೆಚ್ಚು ಕಡಿಮೆ ಆತಂದ್ರೆ ನಿಮ್ಗಂಕರ್ ಏನಾಗಲ್ಲ, ನಿಮ್ಗಂತೂ ಏನಾಗಲ್ಲ, ಅದರದ್ದೇ ಆದಂಥ ಒಂದು ಕುಟುಂಬಗಳಿರ್ತವೆ. ಅದನ್ನು ನಾವು ಯಾವತ್ತೂ ನೆನ್ಪಿಟ್ಕೋಬೇಕು. ಯಾಕಂದ್ರೆ ಮನುಷ್ಯ ಒಂದು ನಾವು ಪ್ರಾಣಿನ, ನಮ್ಗಷ್ಟ ಒಂದು ಕುಟುಂಬ ತಂದೆ ತಾಯಿ ಅಂತಲ್ಲ, ಎಲ್ಲ ಪ್ರಾಣಿಗಳಿಗೂ ಅದರದ್ದೇ ಆದಂಥ ಒಂದು ಕುಟುಂಬ ಇರುತ್ತೆ. ನಾವು ಒಂದೇನೋ ಒಂದು ಮಿಸ್ಟೇಕ್ ಮಾಡೋದಿರಲಿ, ಪ್ರತಿಯೊಂದು ಈಗ ಚೈನ್ ಸಿಸ್ಟಮ ರಿವರ್ಸ್ ಆಗುತ್ತೆ ಅಂತೇಳಿ ನಾನು ಹೇಳ್ಬೋದು.
ನಮಗೆಲ್ಲ ಗೊತ್ತು, ಈಗ ಜಗತ್ತಿನೊಳಗೆ ತೊಂಬತ್ತೇಳು ಪರ್ಸೆಂಟ್ ನೀರು ಕುಡಿಯಾಕೆ ಬರ್ಲಾರ್ದೈತಿ, ಬರೀ ಟೂ ಪರ್ಸೆಂಟ್ ಕುಡಿಯಾಕೆ ಬರೋ ನೀರೈತಿ.
ನಾ ಹಾಂ
ಸೊ ಅಷ್ಟೆಲ್ಲ ಗೊತ್ತಿದ್ರೂ ನಾವು ಪೊಲ್ಯೂಷನ್ ಮಾಡೋದು ಭಾಳ ತಪ್ಪಾಗುತ್ತೆ. ಪ್ರಕೃತಿಯನ್ನು ರೆಸ್ಪೆಕ್ಟ್ ಮಾಡೋದು ಯಾವಾಗ ಕಲಿತೀವೋ ಎಲ್ಲ ಗೊತ್ತಿಲ್ಲ. ನಮ್ಮ ದೇಶದೊಳಗೆ ತುಂಬಾ ಪೊಲ್ಯೂಷನ್ ಅಂದ್ರೆ ಪ್ಲಾಸ್ಟಿಕ್ಕಿಂದು, ಏರ್ ಪೊಲ್ಯೂಷನ್ನು, ಇದೆಲ್ಲದು ಭಾಳ ಮನುಷ್ಯ ಭಾಳ ಇದನ್ನು ಮಾಡ್ಬೇಕಂತ.
ಅದನ್ನು ಯಾವತ್ತು ನಾವು ಅದನ್ನು ಸ್ಟಾಪ್ ಮಾಡ್ತೀವಿ. ಪ್ರಕೃತಿಯನ್ನು ಯಾವಾಗ ನಾವು ನಿಷ್ಕಲ್ಮಶ ಮನಸ್ಸಿಂದ ಪೂಜೆ ಮಾಡ್ತೀವಿ, ಪ್ರಕೃತಿ ಯಾವತ್ತೂ ಒಳಿತು ಮಾಡುತ್ತೆ. ಈಗ ನಾವೊಂದು ತಿನ್ನೋ ಅನ್ನ ಕೂಡ ಪ್ರಕೃತಿ ಕೊಟ್ಟ ಭಿಕ್ಷೆ ಅಂತಲೇ ಹೇಳಿದ್ರೆ ತಪ್ಪಾಗಲ್ಲ. ಯಾಕಂದ್ರೆ ನಾವು ಎಲ್ಲ ಪಡ್ಕೋತೀವಿ ಪ್ರಕೃತಿಯಿಂದ, ಅದು ನಮ್ಮಿಂದ ಯಾವುದೂ ಕೊಡುಗೆಗಳಿಲ್ಲ, ಗಿಡ ಮರಗಳಿಗೆ ಯಾವುದೇ ಕೊಡುಗೆಗಳಿಲ್ಲ. ಸೊ ನಾನು ಹೇಳೋದು ಒಂದು, ನಿಮ್ಮ ಆಸ್ಪಾಸು ನೀವು ಹೋಗಿ ಕಾಡಿನೊಳಗೆ ಹೋಗಿ ಪಕ್ಷಿ ಪ್ರಾಣಿನ ಸಂರಕ್ಷಣೆ ಮಾಡ್ಬೇಕಂತಲ್ಲ, ಕಾಡಿಗೆ ಹೋಗಿ ಒಂದು ಗಿಡ ಮರ ಹಚ್ಬೇಕಂತೇನಲ್ಲ. ನಿಮ್ಮ ಒಂದು ಪ್ರದೇಶ ಏನಿರುತ್ತೆ, ನಿಮ್ಮ ಮನೆ ಆಸ್ಪಾಸ್ ಪ್ರದೇಶ ಏನಿರ್ತೈತಿ, ದಯವಿಟ್ಟು ಅಲ್ಲಿ ಹೋಗ್ರಿ. ನಿಮ್ಗೆ ಎಷ್ಟು ಜಾಗ ಇರುತ್ತೆ ಅದೇ ಜಾಗದೊಳಗೆ ಒಂದು ಸಣ್ಣ ಗಿಡನ ಹಚ್ಚಿರಿ. ನಿಮ್ದೆಲ್ಲೇ ಹೊಲ ಜ ಹೊಲ ತೋಟ ಜಮೀನು ಎಲ್ಲೆಲ್ಲಿ ಇರ್ತೈತಿ ಅಲ್ಲಿ ಒಂದು ನೀವು ಪ್ರತಿ ವರ್ಷವೂ ನನ್ನ ಕಡೆಯಿಂದ ಇಷ್ಟು ನಾನು ಗಿಡ ಹಚ್ಚಾಕುಂತೀನಿ ಅಂತೇಳಿ ಒಂದು ಒಂದು ತೀರ್ಮಾನ ಮಾಡಿಕೊಂಡು ನೀವು ಅದು ಕೆಲಸ ಮಾಡಿರಿ. ಬರೇ ನಾವು ಪಶ್ಚಿಮ ಘಟ್ಟಗಳು, ಪೂರ್ವ ಘಟ್ಟಗಳು, ವಾಪಸ್ ಕರಾವಳಿ ಭಾಗ, ಬರೀ ಈ ಕಡೆನ ಕಾಡು ನೋಡ್ತಿದ್ವಿ. ನಮ್ಮ ಉತ್ತರ ಕರ್ನಾಟಕನೂ ಫುಲ್ ಕಾಡು ಮಾಡೋಣ, ಅದೆಲ್ಲ ನಮ್ಮ ಕಡೆ ಐತಿ. ಇದನ್ನು ನೀವು ಯಾವತ್ತೂ ಮನವರಿಕೆ ಮಾಡ್ಕೋಬೇಕು.
ಹೌದು, ನಮ್ಮ ತಾಯಿಯವರ ಹುಟ್ಟುಹಬ್ಬದ ದಿನ ನಾನು ಈಗ ಸತತ ಒಂದು ಆರು ಏಳು ವರ್ಷ ಆಯ್ತು ನಾನು ಮಾಡ್ತಾ ಬಂದು.
ಸೊ
ನನಗೆ ಅವೇರ್ನೆಸ್ ಇರಲಿಲ್ಲ. ಫಸ್ಟ್ ಹೇಳ್ತೀನಿ, ಯಾರಿಗಾದ್ರೂ ನಾವು ಹೇಳಕ್ಕೆ ಕುಂತೀವಿ ಅಂದ್ರೆ ಅದ್ರ ಬಗ್ಗೆ, ಪ್ರಕೃತಿ ಬಗ್ಗೆ ಅವೇರ್ನೆಸ್ ಯಾರಿಗೂ ಇರಲ್ಲ. ನಾರ್ಮಲಾಗಿ ನೋಡ್ತೀವಿ, ಬಟ್ ಅದನ್ನು ಡೀಪಾಗಿ ಡಿಸ್ಕಸ್ ಮಾಡೋದ್ರಾಗಿಂದ, ಡೀಪಾಗಿ ಸ್ಟಡಿ ಮಾಡೋದ್ರಾಗಿಂದ ಗೊತ್ತಾಗುತ್ತೆ ಪ್ರಕೃತಿಯಿಂದ ನಮಗೇನು ಒಳಿತಾಗತ್ತೆ ಅಂತೇಳಿ. ಅದೇ ಪ್ರಕಾರನ ನಮ್ಮ ತಾಯಿಯವರ ಹುಟ್ಟುಹಬ್ಬದ ದಿನ ನಾ ಪ್ರತಿ ವರ್ಷವೂ ಎರಡು ಗಿಡನ ಹಚ್ಚುತ್ತಾ ಬಂದಿದ್ದೀನಿ. ಈ ಕಳೆದ ವರ್ಷನೂ ನಾನು ಮಾಡೀನಿ. ಮುಂಬರೋ ದಿನದೊಳಗೆ ಇದು ಹಂಗೆ ಬೆಳೀತಾ ಹೋಗುತ್ತೆ. ನಾನು ಅಷ್ಟೇ ಅಲ್ಲ, ಪ್ರತಿಯೊಬ್ಬರು ನಿಮ್ಗೇನೋ ಒಂದು ಒಬ್ಬರ ಕಡೆಯಿಂದ ಏನೋ ನಿಮ್ಗೊಂದು ಖುಷಿ ಸಿಕ್ಕೈತಿ ಅಂದ್ರೆ ಆ ಖುಷಿನ ಗಿಡ ಮರ ಹಚ್ಚೋದ್ರಾಗಿಂದ ನೀವು ಅದನ್ನು ಕಾಣ್ರಿ. ಮತ್ತೊಂದು ಮತ್ತೊಂದು ಮಾಡಿ ಎಕ್ಸ್ಪೆಕ್ಟೇಷನ್ ಅದು ಅದನ್ನು ಕೊಡಿಸ್ಲಿ ಇದನ್ನು ಕೊಡಿಸ್ಲಿ ಅನ್ನೋದಕ್ಕಿಂತ ಅವರೊಂದು ನೆನಪಿಗೋಸ್ಕರ ಒಂದು ನೀವು ಗಿಡ ಹಚ್ಚಿದ್ರೆ ಅದು ಯಾವತ್ತೂ ಶಾಶ್ವತವಾಗಿರ್ತೈತಿ. ಅವ್ರ ನೆನಪುಗಳು ಆ ಗಿಡ ಪ್ರತಿದಿನನೂ ಹೇಳ್ತಿರ್ತೈತಿ, ಆ ನೆರಳು ಕೂಡ ಅವ್ರ ನೆನಪು ಪ್ರತಿದಿನ ಹೇಳ್ತಿರ್ತೈತಿ ಅಂತ ನಾನು ಹೇಳ್ತೀನಿ.
ಈಗ ಹಂಗೆ ನಾವು ಕಪ್ಪತಗುಡ್ಡದ ಬಗ್ಗೆ ಆಗಲೇ ಹೇಳಿದ್ವಿ, ಆಗಲೇ ಭಾರತ ದೇಶದೊಳಗೆ ಎರಡನೇ ಪರಿಶುದ್ಧ ಗಾಳಿ ಅಂತಂದು.
ಹಾಂ
ಸೊ ಆ ಕಪ್ಪತಗುಡ್ಡದೊಳಗೆ ವನ್ಯಜೀವಿಗಳು ಆಗಿರ್ಬೋದು, ಅದ್ರ ಬಗ್ಗೆ ನಮ್ಮ ಭಾಳ ಜನಕ್ಕೆ ಗೊತ್ತಿರಲ್ಲ ವನ್ಯಜೀವಿಗಳು ಯಾವ್ಯಾವ ಅದಾವು, ಆ ಕಪ್ಪತಗುಡ್ಡದಿಂದ ಅನುಕೂಲತೆ ಏನೇನು ಅದಾವು ಅಂತ.
ಹ್ಞೂ ಕಪ್ಪತಗುಡ್ಡದೊಳಗೆ ಸರಿ ಸುಮಾರು ಎರಡು ಸಾವಿರದ ಹದಿನೈದರ ಹದಿನೈದರ ಪ್ರಕಾರ ಒಂದು ಏಳರಿಂದ ಒಂದು ಎಂಟು ಚಿರತೆಗಳು ಅದಾವು ಅಂತೇಳಿ ನಮ್ಮ ಗದಗ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಹೇಳಿತ್ತು ಕಪ್ಪತಗುಡ್ಡದೊಳಗೆ. ಬರ್ತಾ ಬರ್ತಾ ಈಗ ಎರಡು ಸಾವಿರದ ಇಪ್ಪತ್ನಾಲ್ಕು ಇನ್ ಕೇಸ್ ಏನಾದರೂ ಇವಾಗ ಏನಾದರೂ ಅವರು ಅದರದ್ದೊಂದು ಸರ್ವೆ ಏನಾದರೂ ಮಾಡಿದ್ರಂದ್ರೆ ನಾ ಅಂದಾಜು ಈಗ ಹಂಗೆ ಈಗ ಬಂದಿರೋ ಮಾಹಿತಿ ಪ್ರಕಾರ ಅಂತಂದ್ರೆ ಸರಿ ಸುಮಾರು ಒಂದು ಹದಿಮೂರಿಂದ ಹದಿನಾಲ್ಕು ಚಿರತೆಗಳದವು. ಅಂದ್ರೆ ಸಂಚಾರ ಮಾಡ್ತವೆ. ಅದು ಲೆಪರ್ಡ್ ರಿಸರ್ವ್ ಅಂತ ಕನ್ಸಿಡರ್ ಆಗಿಲ್ಲ. ಯಾಕಂತಂದ್ರೆ ಅಪ್ ಟು ಹಿಂಗೆ ಕೊಪ್ಪಳ, ಗಂಗಾವತಿ ಅಲ್ಲಿಂದ ಹಿಡ್ಕೊಂಡು ಮುಂಡ್ರುಗಿ, ಅಲ್ಲಿಂದ ಕಪ್ಪತಗುಡ್ಡ ಅದು ಸಂಚಾರಿ ಮಾಡೋದ್ರಾಗಿಂದ ಅದಕ್ಕೆ ಕರೆಕ್ಟಾಗಿ ಟೆರಿಟ್ರಿ ಅನ್ನೋದು ಏನೂ ಸೆಟ್ ಆಗಿಲ್ಲ, ರಿಸರ್ವ್ ಅಂತೇಳಿ ಸೆಟ್ ಆಗಿಲ್ಲ. ಅಂದಾಜು ಹದಿನಾಲ್ಕರಿಂದ ಹದಿನೈದು ಚಿರತೆಗಳದವು ಅಂತೇಳಿ ನಮ್ಮ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಹೇಳೈತಿ. ಆರೋಗ್ಯಕರವಾಗಿ ಅದಾವು ಚಿರತೆಗಳು. ಇರೋದು ಬೇರೆ, ಅದು ಆರೋಗ್ಯದಿಂದ ಇರ್ಬೇಕು. ಒಂದು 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 ವನ್ಯಜೀವಿ ಒಂದು ಪ್ರದೇಶದೊಳಗೆ ಇರ್ಬೇಕಂದ್ರೆ ಅದಕ್ಕೆ ತಕ್ಕನಾಗಂಥ ಒಂದು ಪ್ರಕೃತಿ ಇರ್ಬೇಕು, ಒಂದು ಪರಿಸರ ಇರ್ಬೇಕು, ಅದ್ರ ತಕ್ಕಂಗಂಥ ಫುಡ್ಡು ಸಿಗ್ಬೇಕಾಗತ್ತೆ.
ಅಪ್ ಅದಕ್ಕೆ ಹೊಂದ್ಕೊಂಡ್ರೆ
ಅದು ಏನಾದರೂ ಎಲ್ಲ ದೊರಕ್ತು ಅಂತಂದ್ರೆ ಆ ಪ್ರಾಣಿಗಳು ಆ ಪಕ್ಷಿಗಳು ಒಂದು ನಿರ್ದಿಷ್ಟವಾಗಿ ಅದೇ ಜಾಗದೊಳಗೆ ಶಾಶ್ವತವಾಗಿ ನೆಲೆ ಊರ್ತವು. ಬರೇ ಚಿರತೆಗಳಷ್ಟೇ ಅಲ್ಲ, ಹಲವಾರು ಪಕ್ಷಿ ಪ್ರಭೇ ಪ್ರಭೇದಗಳನ್ನು ನಾವು ಕಪ್ಪತಗುಡ್ಡದೊಳಗೆ ಕಾಣ್ಬೋದು. ಸೀಳ್ನಾಯಿ ಆಗಲಿ, ಸ್ಪಾಟೆಡ್ ಡಿಯರ್ ಆಗಲಿ, ಸಾಂಬಾರು ಡಿಯರ್ ಆಗಲಿ, ಹಲವಾರು ಜಾತಿಯ ಚಿಟ್ಟೆಗಳಾಗಲಿ ನಾವೆಲ್ಲದೂ ಅಲ್ಲಿ ಕಪ್ಪತಗುಡ್ಡದೊಳಗೆ ನೋಡ್ಬೋದು, ಕಾಣಸಿಗುತ್ತೆ.
ಈಗಾಗಲೇ ಹೇಳ್ದಂಗೆ ಪ್ಲಾಸ್ಟಿಕ್ಕಿಂದೆಲ್ಲ ನಾವು ಮಾತಾಡಿದ್ವಿ. ಕಪ್ಪತಗುಡ್ಡದೊಳಗೂ ನಾವು ಅದನ್ನು ನೋಡ್ಬೋದು, ರಾಶಿ ರಾಶಿ ಕಸಗಳನ್ನು ಕಪ್ಪತಗುಡ್ಡದೊಳಗೆ ನಾವೀಗ ನೋಡ್ಬೋದು. ಅಲ್ಲೆಲ್ಲ ಜನ ಏನು ಮಾಡತ್ತಾರ, ಆ ಸೌಂದರ್ಯವನ್ನು ನೋಡ್ಲಿಕ್ಕೆ ಹೋಗಿ ಅಲ್ಲೆಲ್ಲ ಎಷ್ಟು ಪೊಲ್ಯೂಷನ್ ಮಾಡತ್ತಾರ ಅಂತ.
ನಾನು ಎಲ್ಲರಿಗೂ ಒಂದು ಮನವಿ ಮಾಡ್ಕೊಳ್ಳೋದೊಂದು, ಕಪ್ಪತಗುಡ್ಡ ನಾವು ಎದಕ್ಕೆ ಹೋಗ್ತೀವಿ? ಫಸ್ಟ್ ಇಂಟೆನ್ಷನ್ ಏನು ಇಟ್ಕೊಂಡು ಹೋಗಿರ್ತೀವಿ? ಒಂದು ಪ್ರಕೃತಿ ನೋಡ್ಬೇಕಂತ ಹೋಗಿರ್ತೀವಿ. ನಮ್ಮ ಕೆಲಸ ಏನೋ ಹೋಗ್ಬೇಕು, ಪ್ರಕೃತಿನ ನೋಡ್ಬೇಕು, ವಾಪಸ್ ಅದೇ ಥರನ ಹೆಂಗೆ ಹೋಗಿರ್ತೀವಿ ವಾಪಸ್ ಹಂಗೆ ಬರ್ಬೇಕು. ಅದನ್ನು ಬಿಟ್ಟು ಇನ್ನಿತರ ತಿಂಡಿ ತಿನಿಸುಗಳನ್ನು ಹೊರಗಡೆಯಿಂದ ತೊಗೊಂಡು ಬಂದು ಅಲ್ಲಿ ಅದನ್ನು ತಿಂದು ಅದನ್ನು ಪ್ಲಾಸ್ಟಿಕ್ ಬಿಸಾಕೋದ್ರಾಗಿಂದ ವನ್ಯಜೀವಿಗಳ ಜೀವಕ್ಕೆ ಆಪಾತ ತಂದಿಡುತ್ತೆ.
ಆ ವನ್ಯಜೀವಿಗಳು
ನೀವು ಒಂದು ಕ್ಷಣಿಕ ಖುಷಿಗಾಗಿ ಅದ್ರ ಜೀವನ ಕಳೆದು ಹೋಗ್ಬಿಡ್ತೀರಿ. ವಾಪಸ್ ಆ ಜೀವನ ಹೋದಂಥ ಜೀವನ ತಂದು ಕೊಡೋಕೆ ಯಾರ ಕಡೆಯಿಂದನೂ ಸಾಧ್ಯ ಇಲ್ಲ. ನಾನು ಅದಕ್ಕೆ ಹೇಳೋದು ಎಲ್ಲರಿಗೂ, ಒಂದು ಪ್ಲಾಸ್ಟಿಕ್ ಮಾತ್ರ ಅದ್ರಲ್ಲಿ ತೊಗೊಂಡು ಹೋಗೋಕೆ ಹೋಗ್ಬೇಡ್ರಿ. ಇನ್ ಕೇಸ್ ಏನಾದರೂ ನೀವು ಪ್ಲಾಸ್ಟಿಕ್ ತೊಗೊಂಡೇ ಹೋಗಿದ್ದಾದ್ರೆ ಆ ಪ್ಲಾಸ್ಟಿಕ್ನ ವಾಪಸ್ ನಿಮ್ಮದು ಬ್ಯಾಗ್ ಇರುತ್ತೆ, ಇಲ್ಲಂತಂದ್ರೆ ನಿಮ್ಮದು ಒಂದು ವೆಹಿಕಲ್ಸ್ ಇರುತ್ತೆ, ಅದ್ರಾಗ ಇಟ್ಕೋರಿ. ವಾಪಸ್ ಬಂದು ಹೊರಗಡೆನ ಒಂದು ಡಸ್ಟ್ಬಿನ್ ಅಂತ ಮಾಡಿರ್ತಾರೆ.
ಡಸ್ಟ್ಬಿನ್.
ಒಂದು ಒಂದು ಗ್ರಾಮ ಪಂಚಾಯತಿ ಆಗಲಿ ಪಟ್ಟಣ ಪಂಚಾಯತಿ ಆಗಲಿ ಪ್ರತಿಯೊಂದು ಕಡೆನೂ ಒಂದು ಡಸ್ಟ್ಬಿನ್ ಅಂತ ಇರುತ್ತೆ. ಆ ಡಸ್ಟ್ಬಿನ್ ಒಳಗೆ ಹಾಕ್ರಿ. ಆ ಪ್ಲಾಸ್ಟಿಕ್ಕಿಂದ ಎಷ್ಟೋ ಜೀವಿಗಳ ಪ್ರಾಣ ಉಳಿತೈತೆ ಅಂತ ನಾನು ಹೇಳ್ತೀನಿ.
ಈಗ
ದಯವಿಟ್ಟು ಈ ಕೆಲಸ ಮಾತ್ರ ಯಾರೂ ಮಾಡಕ್ಕೆ ಹೋಗ್ಬೇಡ್ರಿ.
ಈಗ ಉತ್ತರ ಕರ್ನಾಟಕದಾಗ ಅದೊಂದು ದೊಡ್ಡ ಆಸ್ತಿ ಇದ್ದಂಗೆ. ಯಾಕಂದ್ರೆ ಮಳೆ ಬೆಳೆ ಆಗತ್ತಿದ್ದು ಈ ಗದಗ ಜಿಲ್ಲೆ ತುಂಬ ಆ ಒಂದು ಕಪ್ಪತಗುಡ್ಡದಿಂದ ಎಷ್ಟೋ ಮಳೆ ಆಗುತ್ತೆ.
ನಮ್ಮದು ಬರೀ ಗದಗ ಜಿಲ್ಲಾ ಅಷ್ಟಲ್ಲ, ಗದಗ ಜಿಲ್ಲಾ, ಹಾವೇರಿ ಜಿಲ್ಲಾ, ಟೋಟಲ್ ಆಗಿ ನಮ್ಮ ಉತ್ತರ ಕರ್ನಾಟಕದೊಳಗನ ಕಪ್ಪತಗುಡ್ಡ ಅನ್ನೋದು ಫಾರೆಸ್ಟ್ ಏರಿಯಾ ಒಂದು ಸಿಗುತ್ತೆ ನಿಮ್ಗೆ. ಕೇವಲ ಒಂದೇ ಒಂದು ಫಾರೆಸ್ಟ್ ಏರಿಯಾ. ಬಟ್ ಅದನ್ನು ನಾವು ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗೋ ನಿಟ್ಟಿನೊಳಗೆ ಪ್ರತಿ ಹಂತದೊಳಗೂ ನಾವು ಕೆಲಸ ಮಾಡ್ಬೇಕಾಗತ್ತೆ. ಇವತ್ತೇನೋ ಒಂದು ನಾವು ನಾವು ಕುಂತು ಮಾತಾಡೋ ಕುಂತೀವಿ, ನಾವು ಅದನ್ನು ಮನವರಿಕೆ ಮಾಡಿದ್ವಿ, ಅದನ್ನು ವಿಡಿಯೋ ಅವರು ಹಂಗೆ ರಿಸೀವ್ ಮಾಡ್ಕೊತಾರ ಅಂತೇಳಿ ನಾವು ನೋಡ್ಕೋಬೇಕಾಗತ್ತೆ. ಪ್ರತಿದಿನ ಹೋಗಿ ಅವ್ರಿಗೆ ಅವೇರ್ನೆಸ್ ಮೂಡ್ಸೋಕ್ಕಾಗಲ್ಲ. ಇದು ಪ್ರತಿಯೊಬ್ಬರ ಮನಸ್ಸೊಳಗೂ ಮೂಡ್ಬೇಕು. ಕಪ್ಪತಗುಡ್ಡ ಅಂತಂದ್ರೆ ಏನು, ಅದು ಎಲ್ಲೈತಿ, ಅದರಿಂದ ಆಗುವ ನಮ್ಗೆ ಅನುಕೂಲ ಏನೈತಿ, ಅದರಿಂದ ಈಗ ಮಳೆ ಬೆಳೆ ಕಾಣಬೇಕಂದ್ರೆ ಆ ಕಪ್ಪತಗುಡ್ಡ ತನ್ನ ಒಂದು ಪ್ರಮಾಣದ ಪ್ರಕಾರ ಮೋಡನ ತಡೆಗಟ್ಟಿ ಮಳೆ ಸುರಿಸೋ ಕಾರಣ ನಮ್ಮ ಕಪ್ಪತಗುಡ್ಡ. ಇದನ್ನ ನಾವು ತಿಳ್ಕೊಬೇಕು, ಇದನ್ನ ಮನದಟ್ಟಣೆ ಮಾಡ್ಕೋಬೇಕು ಪ್ರತಿಯೊಬ್ಬರು.
ಅಂದ್ರೆ ಆ ಕಪ್ಪಟದ ಕಪ್ಪತಗುಡ್ಡದೊಳಗೆ ಹುಲಿ ಇಲ್ಲ ಅಂತ ಹೇಳ್ತೀರ ನೀವು?
ಇಲ್ಲ, ನಮ್ಮ ಆಲ್ಮೋಸ್ಟು ನಮ್ಮ ಕಪ್ಪತಗುಡ್ಡದೊಳಗೆ ಚಿರತೆಗಳ ಪ್ರಮಾಣ ಐತಿ, ಆ ಕರಡಿಗಳ ಪ್ರಮಾಣ ಐತಿ, ಆದ್ರೆ ಹುಲಿಗಳ ಸಂಖ್ಯೆ ಇಲ್ಲ, ಹುಲಿಗಳು ಇಲ್ಲಿ ಕಾಣಸಿಗಲ್ಲ.
ಅಂದ್ರೆ ಈಗ ಈ ಕಪ್ಪತಗುಡ್ಡ ಅದನ್ನು ಕೂಡ ಒತ್ತುವರಿ ಮಾಡ್ತಾ ಇದಾರ ಅಂತ ಅನ್ಸುತ್ತಾ ಅಂತ?
ಆ ಕಪ್ಪತಗುಡ್ಡನು ಒತ್ತುವರಿ ಆಗಾಕ ಕುಂತೈತಿ. ಗದಗ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರು ಸ್ವಲ್ಪ ಸ್ಟ್ರಿಕ್ ಆ್ಯಕ್ಷನ್ ತೊಗೊಂಡಾರ. ಅಲ್ಲಿ ವಾಚರ್ಸ್ ಎಲ್ಲ ಅದಾರ ಕಪ್ಪತಗುಡ್ಡದೊಳಗೆ, ಸ್ಟ್ರಿಕ್ ಆ್ಯಕ್ಷನ್ ತೊಗೊಂಡಾರ. ಒತ್ತುವರಿ ಪ್ರದೇಶಗಳನ್ನು ಯಾವುದೇ ಥರ ಮಾಡಬೇಡ್ರಿ, ನಿಮಗೆ ನಿರ್ದಿಷ್ಟವಾದಂಥ ಗ್ರಾಮಗಳನ್ನು ನಾವು ಸೀಮಿತವಾಗಿ ಕೊಡ್ತೀವಿ ಅಂತೇಳಿ ನಮ್ಮ ಕರ್ನಾಟಕ ಸರ್ಕಾರ ಆಗಲಿ, ನಮ್ಮ ಗದಗ ಫಾರೆಸ್ಟ್ ಡಿಪಾರ್ಟ್ಮೆಂಟು ಅವು ಗ್ರಾ ಕಾಡಂಚಿನ ಗ್ರಾಮದವ್ರಿಗೆ ಪ್ರತಿಯೊಬ್ಬರಿಗೂ ಅವೇರ್ನೆಸ್ ಮೂಡಿಸೈತಿ.
ಕಪ್ಪತಗುಡ್ಡದೊಳಗೆ ಚಿರತೆ ಐತಂದ್ರಿ, ಸೊ ಅದೆಲ್ಲ ಸೀಳು ನಾಯಿ ಐತಂದ್ರಿ, ಬಟ್ ಅದೇ ರೀತಿ ಹುಲಿನೂ ಇರ್ಬೋದು ಆಯ್ತಾ ಕಾ ಹ್ಞೂ ಹ್ಞೂ
ಹಾಂ, ಹುಲಿಗಳ ಸಂಖ್ಯೆ ಕಪ್ಪತಗುಡ್ಡದೊಳಗಿಲ್ಲ. ನಮ್ಗೆ ಅತಿ ಹೆಚ್ಚಾಗಿ ಹುಲಿಗಳ ಸಂಖ್ಯೆ ಸಿಗ್ಬೇಕಂತಂದ್ರೆ ನಮ್ಮ ನಾಗರಹೊಳೆ ಆಗಲಿ, ಬಂಡೀಪುರ, ಕಾಳಿ ಟೈಗರ್ ರಿಸರ್ವು, ಕಾಕನಕೋಟೆ ಅರಣ್ಯ ಪ್ರದೇಶ, ಎಚ್ ಡಿ ಕೋಟೆ, ಮಲೆ ಮಹದೇಶ್ವರನ ಬೆಟ್ಟ, ವಯನಾಡು, ಅಂದ್ರೆ ಕರ್ನಾಟಕದಷ್ಟು ಅಂತಂದ್ರೆ Bandipur tiger reserve, Nagarahole tiger reserve, Bhadra tiger reserve, ಹೊಳ್ಳಿ ವಾಪಸ್ ಕಾಳಿ ಟೈಗರ್ ರಿಸರ್ವು.
ಹ್ಞೂ.
ಟೋಟಲ್ ಆಗಿ ನಾಲ್ಕರಿಂದ ಐದು ಹುಲಿ ಸಂರಕ್ಷಿತ ಪ್ರದೇಶಗಳದವು. ಬಟ್ ಕಪ್ಪತಗುಡ್ಡದೊಳಗೆ ಚಿರತೆಗಳ ಸಂಖ್ಯೆ ಇದೆ, ಬಟ್ ಹುಲಿಗಳ ಸಂಖ್ಯೆ ಇಲ್ಲ.
ಮುಂದುವರಿಯುವುದು ಎರಡನೆಯ ಭಾಗದಲ್ಲಿ. ಅಂದರೆ ಹುಲಿಗಳ ಸಂರಕ್ಷಣೆ ಯಾಕೆ ಮಾಡಬೇಕು, ಹುಲಿ ಹೇಗೆ ರಾಷ್ಟ್ರೀಯ ಪ್ರಾಣಿ ಆಯಿತು ಅಂತ.